ನಮ್ಮ ಮನೆಗೆ ಹೊಸ ಫ್ರಿಜ್ ಬಂದಿದೆ ನೋಡಿ.
ಹೊಸ ಫ್ರಿಜ್ ಬಂತು.
ತೋರ್ಸ.
Hi, hello, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಡಿ.
Trends left.
ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಾನಿವಾಗ ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ, ನಾನು ಟ್ರೆಂಡ್ಸ್ಗೆ ಬಟ್ಟೆ ಪರ್ಚೇಸ್ಗೆ ಅಂತ ಹೇಳಿ ಹೋಗ್ತಾ ಇದ್ದೀನಿ. ನನ್ನ ತಮ್ಮ ಬ್ಯಾಂಗ್ಳೂರಿಂದ ಬಂದಿದ್ದಾನೆ, ಹಾಗೆ ಅವನನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಟ್ರೆಂಡ್ಸ್ ಪಡುಬಿದ್ರೆಯಲ್ಲಿದೆ.
ಹ್ಮ್
ಇತ್ತೀಚೆಗಷ್ಟೇ ಓಪನ್ ಆಗಿತ್ತು, ಒಂದು ಎರಡು ಮೂರು ವರ್ಷ ಆಯ್ತೇನೋ.
ಯಾರು?
ನಾವಲ್ಲಿ ಹೋಗ್ತಾ ಇದ್ದೀವಿ ಇವಾಗ.
ರಿಷಾ.
ದೀಪಾವಳಿಗೆ ಹೇಳಿ ಸ್ವಲ್ಪ ಕಲೆಕ್ಷನ್ಸ್ ಚೆನ್ನಾಗಿ ಬಂದಿತ್ತು, ಹಾಗೆ ನಾವು ಇಲ್ಲಿ ಬಟ್ಟೆ ಪರ್ಚೇಸ್ ಮಾಡಿದ್ವಿ ಸ್ವಲ್ಪ.
ಹ್ಮ್
ಹಾಗೆ ದೀಪಾವಳಿ ಕಳೆದು ಆಲ್ರೆಡಿ ಒಂದಿನ ಮುಗ್ದೇ ಹೋಯಿತು. ನಾನು ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ ವಿಡಿಯೋವನ್ನು. ನಿಮ್ಮ ಸಪೋರ್ಟ್ ಯಾವತ್ತೂ ನನ್ನ ಚಾನಲ್ ಮೇಲೆ ಇರಲಿ ಅಂತ ಕೇಳ್ಕೊತೀನಿ.
ಹ್ಮ್ ತಗೋ.
ಇಲ್ಲಿ ನೋಡ್ಬೋದು ನೀವು, ನಾವು ಇವಾಗ ಟ್ರೆಂಡ್ಸ್ ಒಳಗೆ ಬಂದಿದ್ದೀವಿ. ಬಟ್ಟೆ ಎಲ್ಲ ಚೆನ್ನಾಗಿ ಬಂದಿದೆ, ದೀಪಾವಳಿ ಕಲೆಕ್ಷನ್ಸ್ ಎಲ್ಲ. ನನ್ನ ಮಗಳು ನೋಡ್ತಾ ಇದ್ದಾಳೆ. ಹಾಗೆ ಇಲ್ಲಿ ಬಟ್ಟೆ ಪರ್ಚೇಸ್ ಮಾಡಿಕೊಂಡು ನಾವು ಮನೆ ಕಡೆ ಹೊರಟ್ವಿ.
ಹ್ಮ್
ಬಟ್ಟೆ ಎಲ್ಲ ಚೆನ್ನಾಗಿ ಸಿಕ್ಕಿತು, ಹಾಗೆ ಇವಾಗ ಹೊರಟಿದ್ದೀವಿ.
ಹಾಂ, ಇವಾಗ ಮನೆಗೆ ಬಂದ್ವಿ ನಾವು. ಇಲ್ಲಿ ನೋಡಿ ಇವಳು ಧೃತಿ ಎಂತ ಎಂತ ತಿನ್ನುದಾ? ನನಗೆ ಬೇಡ, ತಿನ್ನು ನೀನು. ಇದೆಂತ
ಯಾವ ಫ್ರಿಜ್?
ಬಂತಾ ಫ್ರಿಜ್? ಹಾಂ, ಚೆಂದ ಉಂಟು ಫ್ರಿಜ್. ನಮ್ಮ ಮನೆಗೆ ಹೊಸ ಫ್ರಿಜ್ ಬಂದಿದೆ ನೋಡಿ.
ಹೊಸ ಫ್ರಿಜ್ ಬಂತು.
ತೋರ್ಸ.
ದೊಡ್ಡದು ಫ್ರಿಜ್, ದೊಡ್ಡದು.
ಸ್ವಲ್ಪ ದೊಡ್ಡದು, ಸ್ವಲ್ಪ ಮುಂಚೆಗಿಂತ ಸ್ವಲ್ಪ ದೊಡ್ಡದಲ್ಲ ಅಲ್ಲ.
ಹೇಳಿದ್ರಿಂದ ನಾವು ಚಾಲು ಮಾಡಿದ್ದು ನಾನು ಚಿಕ್ಕಮ್ಮ.
ಇನ್ನು ಇದೆಲ್ಲ ಈಗೆಲ್ಲ ಹೊರಗೆ ಉಂಟು, ಇದು ಇನ್ನು ಎಲ್ಲ ಫ್ರಿಜ್ ಒಳಗೆ ಹೋಗ್ತದೆ ಪುನಃ ಫ್ರಿಜ್.
ಐಸ್ ಕ್ರೀಮ್ ಎಲ್ಲ ಇಲ್ಲ, ಇನ್ನು ಸ್ವಲ್ಪ ಚೆಂದ ಮಾಡಿ ಇಡ್ತೇನೆ.
ಇಲ್ಲೆಲ್ಲ ಉಂಟು. ನೋಡಿ ಇಲ್ಲಿ ನನ್ನ ಮಗಳದ್ದು ಹೇರ್ ಕಟ್ ಮಾಡಿದ್ದು ಇವತ್ತು. ಎಂತ ಇದು? ಏನು ಕಟ್ಟಿದು? ಲೇಯರ್ ಕಟ್. ಹೇಗೆ ಉಂಟು ನೋಡಿ.
ನಂದು ಕಟ್ಟ.
ನಿಂದಲ್ಲ, ಅಕ್ಕನಿಗೆ. ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ದೀಪಾವಳಿ ಅಲ್ವಾ, ಎಣ್ಣೆ ಸ್ನಾನ ಮಾಡಬೇಕು. ಬನ್ನಿ ನೋಡ ಏನೆಲ್ಲ ಒಳಗೆ ಆಗ್ತಾ ಉಂಟು ಅಂತ. ಆಯ್ತಾ ಎಣ್ಣೆ ಬಿಸಿ?
ಆ ಎಣ್ಣೆ ಸ್ನಾನ ಈಗ ನಮಗೆ ದೀಪಾವಳಿಗೆ ಎಣ್ಣೆ ಸ್ನಾನ.
ಹ್ಞೂ, ಈಗ ಎಣ್ಣೆ ಸ್ನಾನ ಜೊತೆ ಎಣ್ಣೆ ಹಚ್ಬೇಕೀಗ.
ಇದು ಎಳ್ಳೆಣ್ಣೆ. ಎಳ್ಳೆಣ್ಣೆಗೆ ಮೆಂತ್ಯ ಮತ್ತು ಬೆಳ್ಳುಳ್ಳಿ ಹಾಕಿ ಬಿಸಿ ಮಾಡಿ.
ಇದಲ್ಲ ತೆಂಗಿನ
ಹ್ಮ್ ಇದು ಯಾವುದಕ್ಕೆ? ತಲೆಗೆ ಹಾಕ್ಲಿಕ್ಕೆ.
ಕಿವಿ ಕಿವಿ
ಕಿವಿಗೆ ಎಣ್ಣೆ ಹಾಕುದಾ? ಎಣ್ಣೆ ಕೆಲವರು ಹಾಕುದಿಲ್ಲ ಅಲ್ಲ ಈಗ?
ಪಾಡು ಜೇರಿಗೆಲ್ಲ
ಕೆಲವರು ಕಿವಿಗೆ ಹಾಕ್ಬೋದು ಎಣ್ಣೆ.
ಗೊತ್ತು ಜೆಂಕ್ ಗೊತ್ತು ಜೇನ್ ಬಟ್ ಮಂಡೆ ಪಾಡ್ರೆ ಕೊನೆಯ ಕೆಬಿಗೆ ಬೋರ್ಡ್ ಅಂಡ ಪಾಡು ಬೊರ್ಚಿದ ಬೊರ್ಚಿ.
ಹ? ಬೇಡದಿದ್ರೆ ಬೇಡ, ಬೇಕಾದವರು ಹಾಕ್ಬೋದು. ಹಾಕುವಾಗ ಒಳ್ಳೆ ಇದಾಗ್ತದೆ ಅಂತ, ತಂಪು ತಂಪಾಗ್ತದೆ ಕಿವಿಯೊಳಗೆ.
ತಲೆಗೆ ಹಾಕುವ.
ಹ್ಮ್
ಏನಾಯ್ತು ನಾನು ಪುರಿ
ಇವತ್ತು ನಮ್ಮ ಮನೆಯಲ್ಲಿ ಎರಡೆರಡು ತಿಂಡಿ, ಪೂರಿ ಮತ್ತೆ ಗುಂಡ.
ಹುಳಿ ಬತ್ತಿಯಾ ಮಿಕ್ಕಿಗೆ
ಧೃತಿ
ಯಾಕೆ?
ಪೂರಿ ಯಾಕೆ ಅಂದ್ರೆ ನಾವು ಗುಂಡ ಮಾಡಿದ್ದೇವೆ ಇವತ್ತು ನೀರಿನ ಹಬ್ಬ ಅಂತ.
ಲೈಸಿಂಗ್ ಮಾಡಿ.
ಆದರೆ ಇವತ್ತು ನಮ್ಮ ನನ್ನ ಮಗಳದ್ದು ಬರ್ಡೇ, ಅದಕ್ಕೆ ಅವಳಿಗೆ ಪೂರಿ ಆಗ್ಬೇಕಂತೆ, ಅದಕ್ಕೆ ಪೂರಿ ಮಾಡು. ಪೂರಿ ಕೂರ್ಮ, ಆಮೇಲೆ ಗುಂಡ ಸಾಂಬಾರು. ಬನ್ನಿ ನಮ್ಮ ಮನೆಗೆ ತಿಂಡಿಗೆ ಎಲ್ಲರೂ.
ದೀಪಾವಳಿ ಸ್ಪೆಷಲ್.
ದೀಪಾವಳಿ ಸ್ಪೆಷಲ್. ಇವಾಗ ಇನ್ನು ಸ್ನಾನ ಆಗಬೇಕು ನಮ್ಮದು, ಸ್ನಾನ ಆಗಿ ತಿಂಡಿ ಆಗಬೇಕು, ಎಲ್ಲ ರೆಡಿ ಆಗ್ತಾ ಉಂಟು ನೋಡಿ. ಅವಳಂತೂ ಅವಳ ಸ್ನಾನ ಆಯ್ತು
ಧೃತಿ, ಇಲ್ಲಿ ಬಾರ. ನಿಂಗೆ ಎಂತ ಬೇಕು?
ನೋಡಿ, ಅವಳದ್ದು ಸ್ನಾನ ಆಗಿ ಎಲ್ಲ ಆಗಿದೆ.
ಹೊಸ ಬಟ್ಟೆ ಹಾಕಿದ್ದಾಳೆ.
ಹ್ಯಾಪಿ ದೀಪಾವಳಿ ಹೇಳಿ ಎಲ್ಲರೂ.
ನಿಂದೆಲ್ಲ ಸ್ನಾನ ಆಯ್ತಾ?
ನಿಮ್ಮ ಸ್ನಾನ ಆಯ್ತಾ?
ನಿಂದೆಲ್ಲ ಸ್ನಾನ ಆಯ್ತಾ?
ಅಲ್ಲ, ಅವರ ಹತ್ರ ಕೇಳು.
ಅವ್ರ ಹತ್ರ ಕೇಳ, ನಿಂದೆಲ್ಲ ಸ್ನಾನ ಆಯ್ತಾ ಕೇಳು.
ಸ್ನಾನ ಆಯ್ತಾ ನಿಂದೆಲ್ಲ ಕೇಳು.
ಎಣ್ಣೆ ಹಚ್ಕೊಂಡ್ರ?
ಹಾ, ನಿಂಗೆಂತ ತಿಂಡಿ ಈಗ? ಪೂರಿ ಬೇಕಾ ನಿಂಗೆ? ಇಡ್ಲಿ ಗುಂಡ ಸಾಂಬಾರ್ ಬೇಕಾ? ಪೂರಿಯಾ? ಹೇಗೆ ಗುಂಡ ತಿನ್ನೋದಿಲ್ಲ? ಎಣ್ಣೆ ಸ್ನಾನ ಆಗಿ ನೋಡಿ ಫ್ರೆಶ್ ಆಗಿ ಬಂದೆ. ಹೊಸ ಬಟ್ಟೆ ಹಾಕ್ಕೊಂಡಿದ್ದೀನಿ, ದೀಪಾವಳಿ ಡ್ರೆಸ್ ಇದು. ಎಲ್ರಿಗೂ ಹ್ಯಾಪಿ ದೀಪಾವಳಿ. ಎಲ್ಲರೂ ಕೇರ್ಫುಲ್ಲಾಗಿ ಪಟಾಕಿಗಳನ್ನೆಲ್ಲ ಬಿಡಿ. ಹಾಗೆ ಎಲ್ಲರ ಮನೆಯಲ್ಲೂ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಎಲ್ಲರ ಮನೆಯಲ್ಲಿ ತುಂಬಲಿ ಅಂತ ನಾನು ಹಾರೈಸ್ತೇನೆ. ಬನ್ನಿ, ನೆಕ್ಸ್ಟ್ ಇವತ್ತು ಏನೆಲ್ಲ ಆಗತ್ತೆ ಅಂತ ನೋಡೋಣ. ಇವತ್ತು ನನ್ನ ಮಗಳದ್ದು ಬರ್ಡೇ, ಹಾಗೆ ಸಂಜೆ ಬರ್ಡೇ ಸೆಲೆಬ್ರೇಷನ್ ಇದೆ. ಸೆಲೆಬ್ರೇಷನ್ ಅಂದರೆ ಜೋರಾಗಿ ಏನಿಲ್ಲ, ಕೇಕ್ ಕಟ್ಟಿಂಗ್ ಜಸ್ಟ್ ಅಷ್ಟೇ. ಬನ್ನಿ.
ಬೆಳಗ್ಗೆ ಒಂದು ಸಲ ತಿಂಡಿ ಎಲ್ಲ ಆಯಿತು ಎಲ್ಲರದ್ದು. ನಾವು ಇವತ್ತು ಸ್ನಾನ ನೀರ್ಮಿ ಹಬ್ಬ ಅಲ್ಲ, ಹಾಗಾಗಿ ಗುಂಡ ಮಾಡಿದ್ದೇವೆ. ಇದು ಹಲಸಿನ ಎಲೆ ಕಡುಬು, ಆಮೇಲೆ ಸಾಂಬಾರು. ಹಾಗೆ ನನ್ನ ಮಗಳಿಗೆ ಸ್ಪೆಷಲ್ ಏನಾದರೂ ಬೇಕು ಅಂತ ಕೇಳಿದ್ಲು, ಹಾಗೆ ಅವಳಿಗೆ ಪೂರಿ ಕುರ್ಮ ಮಾಡಿದ್ದು. ಹಾಗೆ ಇವತ್ತು ಎರಡೆರಡು ತಿಂಡಿ ನಮ್ಮ ಮನೆಯಲ್ಲಿ. ಮತ್ತು ಇನ್ನು ಮಧ್ಯಾಹ್ನಕ್ಕೆ ನೋಡಬೇಕು, ಏನಾದರೂ ಮಾಡಬೇಕು. ಅವಳಿಗೆ ಸ್ವೀಟ್ ಇಷ್ಟ ಇಲ್ಲ ಅಷ್ಟು, ಹಾಗೆ ಹಾಗಾಗಿ ಏನಾದರೂ ಖಾರ ಪೋಡಿ ಆ ಥರ ಏನಾದರೂ ಮಾಡುವ ಅಂತ. ಮತ್ತು ಸಂಜೆ ಕೇಕ್ ಕಟ್ಟಿಂಗ್ ಅಷ್ಟೆ. ಮತ್ತು ಇವತ್ತು ದೀಪಾವಳಿ ಸ್ಟಾರ್ಟ್ ಅಲ್ವಾ, ಇನ್ನೊಂದು ಮೂರು ದಿನ ಇದೆ ದೀಪಾವಳಿ. ಎಲ್ಲರೂ ಗ್ರ್ಯಾಂಡಾಗಿ ಆಚರಿಸಿ, ಹಾಗೆ ಹುಷಾರಾಗಿ ಪಟಾಕಿಗಳನ್ನು ಬಿಡಿ. ನಿಮ್ಮ ಸೇಫ್ಟಿಯನ್ನು ಫಸ್ಟ್ ನೋಡ್ಕೊಳ್ಳಿ. ಪಲ್ಯ ಮಾಡಿ ಇದು ಟೊಮೆಟೊ ಸಾರು ಮಾಡುವ, ಇದರದ್ದು ಇದು ಮಾಡುವ ಎಂತ ಸಾಸಿವೆ ಫ್ರೂಟ್ಸ್. ಇದು ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ. ಇದನ್ನು ಹೀಗೆ ಸಾಸಿವೆ ಥರ ಮಾಡೋದು ನೋಡಿ. ಇದರಲ್ಲಿ ಕಾಯಿ ತುರಿ, ಸಾಸಿವೆ, ಆಮೇಲೆ ಕಾಯಿ ಮೆಣಸು ಇದನ್ನು ರುಬ್ಬಿ ಇದಕ್ಕೆ ಹಾಕೋದು. ಮತ್ತು ಪೋಡಿ ಪೋಡಿ ಹೀಗೆ ರೆಡಿ ಮಾಡಿ ಇಟ್ಟಿದ್ದೇನೆ, ಮೊಸರು ಮತ್ತು ಉಪ್ಪು ಹಾಕಿ. ಮತ್ತು ಇಲ್ಲಿ ನೋಡಿ ಸಾರು ಕುದೀತಾ ಇದೆ, ಪಲ್ಯ ಆಯಿತು. ಇಷ್ಟೇ ಮಧ್ಯಾಹ್ನಕ್ಕೆ. ಮತ್ತೆ ನೋಡೋಣ ಸಂಜೆಗೆ ಏನಂತ. ಇವಾಗ ಇದನ್ನೆಲ್ಲ ರೆಡಿ ಮಾಡ್ತೇನೆ. ಇಲ್ಲಿ ದೀಪಾವಳಿ ಅರೇಂಜ್ಮೆಂಟ್ ಆಗ್ತಾ ಉಂಟು. ಹಾಂ, ಹುಡುಗಿಯರೇ ಆಯ್ತಾ ರೆಡಿ?
ಇಲ್ಲ ಆಂಟಿ, ನಮ್ದು ಬರ್ಡೇ ಗರ್ಲ್ ರೆಡಿ ಆಗ್ತಿದ್ದಾಳೆ.
ಹ್ಞೂ, ಬರ್ಡೇಗೆಲ್ಲ ರೆಡಿ ಆಗ್ತಾ ಇದ್ದಾಳೆ.
ಮತ್ತೆ ಅಲ್ಲಿ ಅದನ್ನ ಹಾ, ಎಲ್ಲಿ ಇಡ್ತೀಡು?
ಒಂದು
ಇದು ತೆಗ್ದಿಯಾ ಫೋಟೋ?
ತೆಗ್ದೆ.
To you. Happy birthday to you. Happy birthday to you, dear Naisha. Happy birthday.
May the good God bless you. May the good God bless you. May the good God bless you. Happy ಹೇಗುಂಟ ಕೇಕ್? ಕೇಕ್ ಫ್ಲೇವರ್ ಹೇಗುಂಟ ಅನ್ನಿ ಕೇಕ್? ಹಾಯ್, ಇವತ್ತು ನಮ್ಮ ಮನೆಯಲ್ಲಿ ನಮ್ಮ ಅಂಗಡಿ ಪೂಜೆ, ಹಾಗೆಲ್ಲ ಅಂಗಡಿ ಪೂಜೆ ಹೊರಟಿದ್ದೇವೆ. ನಾನೀಗ ಹೋಗಬೇಕು ಅಂಗಡಿ ಪೂಜೆಗೆ, ಲೇಟ್ ಆಯಿತು. ಬನ್ನಿ ಹೋಗುವ, ಅಲ್ಲಿ ತೋರಿಸ್ತೇನೆ ಹೇಗೆ ಪೂಜೆ ಎಲ್ಲ ಆಗುತ್ತೆ ಅಂತ. ನಮ್ಮ ಅಂಗಡಿ ಪೂಜೆ ನೋಡಿ, ನನ್ನ ಸ್ಕೂಟ್ರಲ್ಲಿ ಉಂಟು. ಅಪ್ಪ ಮತ್ತು ಅಮ್ಮ ಪೂಜೆ ಕೂತಿದ್ದಾರೆ. ಮಳೆ ದೀಪಾವಳಿಗೆ.
ಪಂಚಾಯತಿ ನೀರು ಬಿಡು.
ಮಳೆಯಲ್ಲಿ ದೀಪಾವಳಿ, ಮಳೆಗೆ ದೀಪಾವಳಿಗೆ ಮಳೆ. ವಿಶ್ವಕರ್ಮದಲ್ಲಿ ಪಟಾಕಿ ಬಿಡುವ, ಹೇಗೆ ಬಿಡುದು? ಮಳೆ ಬರ್ತಾ ಉಂಟಲ್ಲ ನೋಡು, ಮಳೆ. ಹಾ, ಕೊಡೆ ಇಟ್ಕೊಂಡು ಬಿಡುವನಾ? ಹಾ, ನೀ ಯಾವ್ದು ಬಿಡ್ತಿ? ಇದೆಲ್ಲ ಬಿಡ್ತೀಯಾ? ಎಲ್ಲ
ಬೇಡ ಬರ್ತೇನೆ ಸಾಕಲ್ಲ.
ಇಟ್ಕೊಳ್ಳ.
ಮತ್ತೆ ಪಟಾಕಿ ಬೇಕಾ, ಪಟಾಕಿ ಬೇಕಂತ
ಚಿಕ್ಕ ಮಕ್ಕಳು ಹಿಡ್ಕೋತವೆ. ಹೋದ ವರ್ಷ ಬಿಟ್ಟಿದ್ದಲ್ಲ.
ಬಿಡ.
ತಲೆ ನಂದು ಚಿಕ್ಕ
ಪೂರ ಚಂಡಿ ಅಂತ.
ಅವ್ಳ ಬಾಯಿಗೆ ಹಾಕಿ.
<laughs>
ಅದಕ್ಕೆ ನಾನು ಹೇಳಿದ್ದು ಅಮ್ಮ ಜಾಗ್ರತೆ, ಅಮ್ಮ ಜಾಗ್ರತೆ ನಿಂಗೆ ಅದೇ.
ಅದನ್ನ.